ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾರೆ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಬಿ ಎ ಆರನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ political science D S C thirteen. ಇಲ್ಲೇನಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಸೈದ್ಧಾಂತಿಕ ಆಯಾಮಗಳು ಅಂತಕ್ಕಂಥ ಈ ಒಂದು ಹೊಸ ಟಾಪಿಕ್ನಲ್ಲಿ ಏನಪ್ಪಾ ಅಂತಂದ್ರೆ ನಾವು ಮೊದಲನೇ ಅಧ್ಯಾಯವೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ. ಇಲ್ಲೇನಪ್ಪ ಅಂತಂದ್ರೆ ಮೊದಲನೇ ಅಧ್ಯಾಯವಾದಂತಹದ್ದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳು ಅಂತಕ್ಕಂಥದ್ದು ಹಾಗೂ ಅದರಲ್ಲಿ ಬರ್ತಕ್ಕಂತಹ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಅರ್ಥ, ಸಂಬಂಧ, ಸಿದ್ಧಾಂತದ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಏನಪ್ಪಾ ಅಂತಂದ್ರೆ ಮೊದಲನೇದಾಗಿ ಏನಂದ್ರೆ ಈ ಒಂದು ಮೊದಲನೇ ಅಧ್ಯಾಯ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳು ಅಂತಕ್ಕಂಥದ್ದು. ಇಲ್ಲೇನಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳಪ್ಪ ಅಂತಂದ್ರೆ ಇಲ್ಲೇನಂದ್ರೆ ಜಗತ್ತಿನ ಅನ್ಯ ರಾಷ್ಟ್ರಗಳೊಂದಿಗೆ ರಾಷ್ಟ್ರ ಹೊಂದಿರುವ ರಾಷ್ಟ್ರಗಳೇನಪ್ಪ ಅಂತಂದ್ರೆ ಹೊಂದಿರತಕ್ಕಂಥ ಸಂಬಂಧವನ್ನು ಏನಂತೀವಿ ನಾವು ಅಂತಾರಾಷ್ಟ್ರೀಯ ಸಂಬಂಧ ಅಂತಕ್ಕಂಥದ್ದು ಕರಿತೇವೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಮೊದಲನೇದಾಗಿ ಮೊದಲನೇ ಪಾಯಿಂಟದಲ್ಲಿ ಪ್ರಸ್ತಾವನೆ ನೋಡೋದಾದ್ರೆ ಮಾನವ ಏನಪ್ಪಾ ಅಂತಂದ್ರೆ ನಿರ್ಮಿತವಾದಂತಹ ರಾಜಕೀಯ ಸಂಸ್ಥೆಯಾಗಿರುವ ರಾಷ್ಟ್ರಗಳ ಸಹ ಮಾನವನಂತೆ ಏನಂದ್ರೆ ಒಂಟಿಯಾಗಿರಲು ಇದು ಸಾಧ್ಯವಿಲ್ಲ. ಈ ಮಾನವ ಹೆಂಗಪ್ಪ ಅಂತಂದ್ರೆ ಒಂದು ಸಂಘಜೀವಿಯಾಗಿರ್ತಾನ. ಅದೇ ರೀತಿಯಾದಂಥ ಈ ರಾಜಕೀಯ ಸ್ಥಿತಿಯಲ್ಲೂ ಸಹ ಏನಂದ್ರೆ ಈ ಒಂದು ರಾಷ್ಟ್ರಗಳ ಸಹ ಮಾನವ ಯಾವ ರೀತಿಯಾದಂಥ ಒಂದು ಸಂಘ ಕಟ್ಕೊಂಡಿರ್ತಾನಲ್ವಾ, ಅದೇ ರೀತಿಯಾದಂಥ ಈ ರಾಷ್ಟ್ರಗಳೇನಪ್ಪಾ ಅಂತಂದ್ರೆ ಒಂದೊಂದು ಒಂಟಿಯಾಗಿರಲು ಇದು ಸಾಧ್ಯವಿಲ್ಲ ಅಂತಕ್ಕಂಥದ್ದು. ಹಂಗ ಈ ವ್ಯಕ್ತಿಯಂತೆ ಏನಪ್ಪಾ ಅಂತಂದ್ರ ಪ್ರತಿ ರಾಷ್ಟ್ರವು ತನ್ನ ವಿವಿಧ ಬೇಡಿಕೆಗಳೇನಂದ್ರೆ ಅವ ಅದನ್ನು ಪೂರೈಸಿಕೊಳ್ಳುವ ನೆರೆಹೊರೆಯ ರಾಷ್ಟ್ರಗಳನ್ನು ಅವಲಂಬಿಸಿರುವಂತಹ ಕಾರಣಕ್ಕೆ ಈ ಒಂದು ಸಹಜವಾಗಿ ಜಗತ್ತಿನ ಇತರ ರಾಷ್ಟ್ರಗಳೊಡನೆ ವೈವಿಧ್ಯಮಯವಾದಂತಹ ಸಂಬಂಧಗಳೇನಪ್ಪಾ ಅಂತಂದ್ರ ಇದು ಮೈಗೂಡಿಸಿಕೊಂಡಿರ್ತವ. ಮಾನವ ಸಹ ಏನಪ್ಪಾ ಅಂತಂದ್ರ ಸಂಘಜೀವಿ ಆಗಿರ್ತಾನ. ಅದಕ್ಕೋಗಿ ಏನಪ್ಪಾ ಅಂತಂದ್ರ ಅವ ಎಲ್ಲರ ಜೊತೆಗೆ ಬೆರೆತು ಯಾವ ರೀತಿ ಅಂತ ಬದುಕ್ತಿರ್ತಾನಲ್ಲ, ಅದೇ ರೀತಿಯಾದಂಥ ಈ ಒಂದು ಪ್ರತಿ ರಾಷ್ಟ್ರಗಳೇನಪ್ಪಾ ಅಂತಂದ್ರ ಆಯಾ ರಾಷ್ಟ್ರಗಳೊಡನಪ್ಪ ಅಂತಂದ್ರ ವೈವಿಧ್ಯಮಯವಾದಂಥ ಸಂಬಂಧಗಳೇನ ಮಾಡ್ತದ ಈ ಒಂದು ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಇದು ಸಂಬಂಧಗಳು ಬೆಳೆಸಿಕೊಂಡಿರೋಸ್ಕರವಾಗಿ ಅದೇನು ಮಾಡ್ತದ ಈ ಒಂದು ರಾಷ್ಟ್ರಗಳ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಸಿದ್ಧಾಂತಗಳಲ್ಲಿ ಸತ ಇದೇನು ಮಾಡ್ತದ ಬಹಳ ಪಾತ್ರ ವಹಿಸ್ತದ. ಅದಕ್ಕೆ ಏನಂತಾರೆ ಇಲ್ಲಿ ಜಗತ್ತಿನಲ್ಲಿ ಅನ್ಯ ರಾಷ್ಟ್ರಗಳೊಡನೆ ರಾಷ್ಟ್ರವೊಂದು ಹೊಂದಿರುವಂತಹ ಈ ಸಂಬಂಧಗಳೇನಿರ್ತಾವಲ್ಲ ಇವುಗಳಿಗೆ ನಾವೇನಂತೇವ್ರಿ ಅಂತಾರಾಷ್ಟ್ರೀಯ ಸಂಬಂಧ ಅಂತಕ್ಕಂಥದ್ದು ಇಲ್ಲಿ ಕರಿತಾವ. ಅದೇ ರೀತಿ ಇಲ್ಲಿ ಆ, ಗಮನಾರ್ಹವಾದಂಥ ಅಂಶ ಏನಪ್ಪಾ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧ ಏನಿರ್ತದಲ್ಲ ಅಲ್ಲಿ ಪರಸ್ಪರ ಮಾನವರ ನಡುವಿನ ಸಂಬಂಧಗಳಾಗಿರದೆ ಮಾನವ ಸಮುದಾಯವನ್ನು ಪ್ರತಿನಿಧಿಸುವ ರಾಷ್ಟ್ರವೆಂದು ರಾಜಕೀಯ ಸಂಸ್ಥೆಗಳ ನಡುವೆ ಇದು ಸಂಬಂಧವಾಗ್ಯದ.
ಇಲ್ಲಿ ಏನಂದ್ರೆ ಅಂತಾರಾಷ್ಟ್ರೀಯ ಸಂಬಂಧ ಏನ್ ಮಾಡ್ತದ, ಪರಸ್ಪರ ಮಾನವನಂತೆ ಏನ್ ಸಂಬಂಧಗಳಾಗಿರಲಿ ಇವು, ಆದ್ರ ಇವೇನ್ ಮಾಡ್ತವ, ಒಂದು ಸಮುದಾಯದಂತಹ ಒಂದು ಸಮುದಾಯದಂತಹ ಒಂದು ರಾಷ್ಟ್ರ ಅಂತಕ್ಕಂಥದ್ದು ಈ ಒಂದು ರಾಜಕೀಯ ಸ್ಥಿತಿಗಳೊಡನೆ ಏನ್ ಮಾಡ್ತದ, ಇದು ಬಹಳ ಅವಿನಾಯವಹವಾದಂತಹ ಸಂಬಂಧಗಳೇನ್ ಮಾಡ್ತವ ಇಲ್ಲಿ ಹೊಂದ್ಕೊಂಡಿರ್ತಾವ ಅಂತ ಹೇಳ್ತಾರ. ಇಷ್ಟೇನಂದ್ರೆ ಈ ಒಂದು ಈ ಒಂದು ಪ್ರಸಕ್ತ ಅಧ್ಯಾಯದಲ್ಲಿ ಏನಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳಲ್ಲಿ ಅರ್ಥ, ಸ್ವರೂಪ, ಕಾರ್ಯಗಳು ಹಾಗೂ ಮಹತ್ವದ ಕುರಿತು ಏನಪ್ಪಾ ಅಂತಂದ್ರೆ ಈ ಒಂದು ಮೊದಲನೇ ಅಧ್ಯಾಯದಲ್ಲಿ ಇದು ಇಲ್ಲಿ ನಾವು ನೋಡಬಹುದಾಗ್ತದ. ಇಲ್ಲಿ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಪ್ರಸ್ತಾವನೆ ನೋಡಿದೆವು. ಇನ್ನೇ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಅರ್ಥ ಅಂತಕ್ಕಂಥದ್ದು. ಇಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಇಲ್ಲಿ ಅರ್ಥದಲ್ಲಿ ನೋಡೋದಾದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳ ಅರ್ಥವನ್ನು ಸುಲಭವಾಗಿ ಮನವರಿಕೆ ಮಾಡಿಕೊಳ್ಳಲು ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧ ಹಾಗೂ ಸಿದ್ಧಾಂತವೆಂಬ ಭಿನ್ನ ಪರಿಕಲ್ಪನೆಗೆ ಸ್ಪಷ್ಟವಾದ ತಿಳುವಳಿಕೆ ಇಲ್ಲಿ ಅತ್ಯಗತ್ಯ. ಇಲ್ಲೇನಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತವನ್ನು ಅರ್ಥ ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಅಂದ್ರೆ ನಾವು ಸರಳ ರೀತಿಯವಾದಂತಹ ಒಂದು ನಾವು ಮನವರಿಕೆ ಮಾಡಿಕೊಳ್ಬೇಕಾಗಿತ್ತಪ್ಪ ಅಂತಂದ್ರೆ ಈ ಒಂದು ಇದರ ಸಂಬಂಧ ಮತ್ತು ಈ ಸಿದ್ಧಾಂತ ಎಂಬಂತಹ ಭಿನ್ನ ಪರಿಕಲ್ಪನೆ ಏನಪ್ಪಾ ಅಂತಂದ್ರೆ ಮೊದಲು ನಾವು ಇದು ಇದರ ಸಿದ್ಧಾಂತ ಏನೋ ಅಥವಾ ಭಿನ್ನ ಇದರ ಸಿದ್ಧಾಂತ ಸಂಬಂಧ ಇದರ ಅರ್ಥ ನಾವು ಮೊದಲು ನಾವು ತಿಳ್ಕೊಂಡ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳ ಅರ್ಥ ನಮಗೇನಾಗ್ತದ ತಿಳಿತದ ಅಂತ ಹೇಳ್ಬೋದು. ಇಲ್ಲೇನಪ್ಪ ಅಂತಂದ್ರೆ ಇದರ ಹಿನ್ನೆಲೆಯಲ್ಲಿ ಏನಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳ ಅರ್ಥವನ್ನು ವಿವರಿಸಲು ಇದೇನ ಮಾಡ್ತದ, ಸರಳವಾದಂಥ ಮನವರಿಕೆ ನಮಗ ಮಾಡಿ ಕೊಡ್ತದ ಅಂತಕ್ಕಂಥದ್ದು ಇಲ್ಲಿ ತಿಳಿಸ್ತದ. ಇನ್ನೇನಪ್ಪ ಅಂತಂದ್ರೆ ಮೊದಲನೇದಾಗಿ ಏನಂದ್ರೆ ಅಂತಾರಾಷ್ಟ್ರೀಯ ಸಂಬಂಧ ಅಂದ್ರೆ ಏನು ಅಂತಕ್ಕಂಥದ್ದು ನಾವೇನಂದ್ರ ತಿಳ್ಕೊಳ್ಳೋಣ. ಇಲ್ಲಿ ಸರಳ ಅರ್ಥದಲ್ಲಿ ನಾವು ನೋಡ್ಬೇಕಂದ್ರೆ ರಾಷ್ಟ್ರಗಳ ನಡುವಿನ ಸಂಬಂಧವನ್ನು ಏನ ಮಾಡ್ತದ ಅಧ್ಯಯನ ಮಾಡುವ ಶಾಸ್ತ್ರವನ್ನು ನಾವೇನ್ ಮಾಡ್ತೇವೆ ಇಲ್ಲಿ ಅಂತಾರಾಷ್ಟ್ರೀಯ ಸಂಬಂಧ ಅಂತಕ್ಕಂಥ ನಾವಿಲ್ಲಿ ಕರಿತೇವು. ಅಂತಾರಾಷ್ಟ್ರೀಯ ಸಂಬಂಧ ಅಂತಂದ್ರ ರಾಷ್ಟ್ರಗಳ ನಡುವಿನ ಸಂಬಂಧಗಳನ್ನ ಏನ್ ಮಾಡ್ತದ ಅಧ್ಯಯನ ಮಾಡುವಂತಹ ಶಾಸ್ತ್ರಕ್ಕೆ ಅಂತಾರಾಷ್ಟ್ರೀಯ ಸಂಬಂಧ ಅಂತಕ್ಕಂಥದ್ದು ಇಲ್ಲಿ ಕರೆಯಲಾಗ್ತದ. ಇದೇ ರೀತಿ ಇನ್ನೊಂದು ರೀತಿಯಾದಂತ ಹೇಳೋದಾದ್ರೆ ಅಂತಾರಾಷ್ಟ್ರೀಯ ವ್ಯವಸ್ಥೆಯಲ್ಲಿನ ರಾಷ್ಟ್ರೀಯ ಮತ್ತು ರಾಷ್ಟ್ರೇತರ ಪಾತ್ರಧಾರಿಗಳು ತಮ್ಮ ನಡುವಿನ ವೈವಿಧ್ಯಮಯವಾದಂತಹ ಸಂಬಂಧಗಳ ನಿರ್ವಹಣೆಯಲ್ಲಿ ತೋರುವ ವರ್ತನೆಗಳು ಅಧ್ಯಯನ ನಡೆಸುವೆ ಅಧ್ಯಯನ ನಡೆಸುವುದೇ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧ ಅಂತಕ್ಕಂಥದ್ದು ಸಹಿತ ಇಲ್ಲಿ ಕರಿಬಹುದಾಗ್ತದ. ಅದೇ ರೀತಿ ರಾಷ್ಟ್ರಗಳ ನಡುವಿನ ಸಂಬಂಧಗಳ ರಾಜಕೀಯ ಆಯಾಮವನ್ನೇನು ಮಾಡ್ತದ ಕುರಿತಂತೆ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನವೇನು ಮಾಡ್ತದೆ ಇಲ್ಲಿ ಬೆಳಕು ಚೆಲ್ಲಲಾಗ್ಯದ. ರಾಷ್ಟ್ರಗಳ ನಡುವಿನ ರಾಜಕೀಯ ಸಂಬಂಧಗಳು ಸಹಜವಾಗಿ ರಾಷ್ಟ್ರಗಳ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಅಂಶಗಳಿಂದ ಭಾವಕ್ಕೊಳಗಾದ ನಿರ್ಧರಿಸಲ್ಪಡುತ್ತದೆ. ಹೀಗಾಗಿ ರಾಷ್ಟ್ರಗಳ ನಡುವಿನ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ತಾಂತ್ರಿಕ, ಸೈನಿಕ ಸಂಬಂಧಗಳ ಅಧ್ಯಯನ ಸಹಿತ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧ ಎಂಬುದಾಗಿ ಇಲ್ಲಿ ಏನು ಮಾಡ್ತದ ಗುರುತಿಸಲ್ಪಡ್ತದ ಅಂತಕ್ಕಂಥದ್ದು.
ಇನ್ನೇನಪ್ಪ ಅಂತಂದ್ರೆ ಸಿದ್ಧಾಂತ ಅಂತಕ್ಕಂಥದ್ದು ಅಂದ್ರೆ ಏನು ಅಂತ ತಿಳ್ಕೊಳ್ಳೋದಾದ್ರೆ, ಸಾಮಾನ್ಯವಾಗಿ ನಿರ್ದಿಷ್ಟ ಘಟನೆ ಅಥವಾ ಕ್ರಿಯೆಯನ್ನು ವಿವರಿಸುವ ಅಥವಾ ಹೇಳಿಕೆಯನ್ನು ಏನಂತೇವ್ರಿ ನಾವು ಸಿದ್ಧಾಂತ ಅಂತಕ್ಕಂಥದ್ದು ಇಲ್ಲಿ ಕರಿತೇವೆ. ಸಾಮಾನ್ಯವಾಗಿ ನಿರ್ದಿಷ್ಟವಾದಂಥ ಘಟನೆ ಅಥವಾ ಕ್ರಿಯೆಯನ್ನು ವಿವರಿಸುವುದು, ಈಗ ಯಾವುದಾದ್ರೂ ಒಂದು ಘಟನೆ ಆಗಿರ್ತದ ಅಥವಾ ಒಂದು ಅದ್ರ ಬಗ್ಗೆ ನಾವು ವಿವರಣೆ ಮಾಡುವುದಕ್ಕೆ ಅಥವಾ ಹೇ ನಾವು ಹೇಳಿದಕ್ಕೆ ಏನಪ್ಪಾ ಅಂತಂದ್ರೆ ಇಲ್ಲಿ ಸಿದ್ಧಾಂತ ಅಂತಕ್ಕಂಥದ್ದು ಇಲ್ಲಿ ಕರೀಲಾಗ್ತದ. ಇದರ ಹಿನ್ನೆಲೆಯಲ್ಲಿ ಏನಂದ್ರೆ ಸಿದ್ಧಾಂತವು ವಿದ್ಯಮಾನವೊಂದರ ವಿವರಣಾತ್ಮಕ ಹೇಳಿಕೆಯಾಗ್ಯದ. ಆದ್ರೆ ವಿವರಣಾತ್ಮಕ ಗುಣವನ್ನು ಮಾತ್ರವೇ ಸಿದ್ಧಾಂತವೆಂದು ಅರ್ಥೈಸಿಕೊಳ್ಳಲು ಇದು ಸರಿಯಲ್ಲ. ಹಾಗಾಗಿ ಕೆಲ ಸಿದ್ಧಾಂತಗಳು ವಿವರಣೆಯನ್ನು ಒಳಗೊಂಡಿರಲಾರವು. ಆದ್ದರಿಂದ ವಿವರಣೆಯು ಮಾತ್ರವೇ ಸ್ವತಂತ್ರವಾದ ಸಿದ್ಧಾಂತವನ್ನು ರೂಪಿಸಲಾರದು ಎಂಬುದಾಗಿ ರಾಜೀವ್ ಭಾರ್ಗವ್ ಅವರು ಏನು ಮಾಡ್ತಾರೆ ಇಲ್ಲಿ ಅಭಿಪ್ರಾಯ ಪಡ್ತಾರ. ಇಲ್ಲೇನಂದ್ರ ಈ ಒಂದೇ ಒಂದು ಘಟನೆ ಅಥವಾ ಅನುಭವ ಕುರಿತಾದ ಪ್ರತಿಫಲಗಳನ್ನು ನಾವು ಸಿದ್ಧಾಂತವನ್ನು ಸತ ಅನ್ಬೋದು. ಇನ್ನು ಸಿದ್ಧಾಂತವು ವಿದ್ಯಮಾನವೊಂದರ ಕುರಿತಾದ ವಿವೇಚನಾಪೂರ್ವಕ ಹೇಳಿಕೆ, ವಿವರಣೆ ಹಾಗೂ ಊಹೆಗಳನ್ನು ಏನು ಮಾಡ್ತದೆ ಇಲ್ಲಿ ಪ್ರತಿನಿಧಿಸಲು ಸಹಾಯವಾಗ್ತದ. ಇಷ್ಟು ಏನಪ್ಪಾ ಅಂತಂದ್ರೆ ಈ ಒಂದು ಸಿದ್ಧಾಂತ ಅಂತಕ್ಕಂಥದ್ದು ಇಲ್ಲಿ ನಾವು ಕರಿಬೋದಾಗ್ತದ. ಇಲ್ಲಿವರೆಗೆ ನಾವು ಏನು ನೋಡಿದೆವಪ್ಪ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿರ್ತಕ್ಕಂತಹ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಅರ್ಥ, ಅಂತಾರಾಷ್ಟ್ರೀಯ ಸಂಬಂಧಗಳ ಸಂಬಂಧ ಹಾಗೂ ಸಿದ್ಧಾಂತದ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಂಡೆವು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಏನಪ್ಪಾ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಸ್ವರೂಪ ಯಾವ ರೀತಿ ಇದೆ ಅಂತಕ್ಕಂಥದ್ದು ನಾವೇನಂದ್ರೆ ಮುಂದಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ. ಇಷ್ಟನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನು ನೋಡಬೇಕೈತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿದ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವೀಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಸಿಕ್ಸ್ ಎಮ್ದು ಯಾವುದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜನರ ಪದ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.